ದಯಮಾಡಿ ವೇದಿಕೆಯಿಂದ ದಯಮಾಡಿ ವೇದಿಕೆಯಿಂದ ಬೇರೆಯವರೆಲ್ಲ ನಿರ್ಗಮಿಸಬೇಕು, ಶಿಸ್ತನ್ನ ಪಾಲಿಸಬೇಕು ಅಂತ ಈಗಾಗಲೇ ಹಲವು ಹಲವಾರು ಬಾರಿ ಹೇಳಿದ್ದೀವಿ. ಕಾರ್ಮಿಕ ವಿಭಾಗ, ಶಿಸ್ತಿನ ವಿಭಾಗ, ದಯಮಾಡಿ ವೇದಿಕೆಯ ಸಂಪ್ರದಾಯವನ್ನ, ಶಿಸ್ತನ್ನ ಕಾಪಾಡಬೇಕು. ದಯಮಾಡಿ ವೇದಿಕೆಯಲ್ಲಿ ಇರುವಂತಹ ಬೇರೆ ಇನ್ನಿತರರು ದಯಮಾಡಿ ದಯವ ವೇದಿಕೆಯಿಂದ ನಿರ್ಗಮಿಸಬೇಕು ಅಂತ ಮಗದೊಮ್ಮೆ ಮತ್ತೊಮ್ಮೆ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೇನೆ. ಈಗ ನಮ್ಮ ಅಧ್ಯಕ್ಷರು ಬಂದಿದ್ದಾರೆ. ಅವರ ಎದುರಿನಲ್ಲಿ ನಮ್ಮ ಕಾರ್ಮಿಕ ವಿಭಾಗದ ಶಿಸ್ತನ್ನ ತಾವು ತೋರ್ಪಡಿಸಬೇಕು. ದಯಮಾಡಿ ನಮ್ಮ ಈ ಮನವಿಗೆ ಹೋಗಬೇಕು ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೇನೆ.
ಹಾಗೆ ಸ್ವಾಗತವನ್ನು ಕೋರ್ತೇನೆ.
ಸರ್ ಅಡ್ಡ ಬರ್ಬಿಡಿ, ಸರ್ ಅಡ್ಡ ಬರ್ಬಿಡಿ.
ಅಧ್ಯಕ್ಷರಿಗೆ
ಹೌದು, ಕಲ್ಸ್ಬೇಡಣ.
ಜಿಲ್ಲಾ ಅಧ್ಯಕ್ಷರುಗಳಿಂದ ಗೌರವ ಸಮರ್ಪಣೆ.
ಹೌದು. ಏ
ಈಗ
ಏ ಬಾಸ್
ಮೊದಲನೆಯ.
ಅಣ್ಣ, ಸ್ವಲ್ಪ ಸೈಡ್ ಸೈಡಿಗೆ ಬನ್ರಣ್ಣ. ನಾವು ಅಣ್ಣ ಸೈಡಿಗೆ ಬನ್ರಣ್ಣ. ಅರೆ ಪುಟ್ಟಸ್ವಾಮಿ ಗೌಡ್ರ ಎಲ್ಲಿ? ಪುಟ್ಟಸ್ವಾಮಿ ಗೌಡ್ರ ಕಾಣಿಸ್ತಾ ಇಲ್ಲ.
ಅಣ್ಣ ಅಣ್ಣ ಕೈ ಹಾಕ್ಬೇಡಣ.
ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಬೆಂಗಳೂರು ದಕ್ಷಿಣ ಜಿಲ್ಲಾ ಕಾಂಗ್ರೆಸ್ ವಿಭಾಗದಿಂದ ಈ ದಿನ ಮುಂಜಾನೆಯಿಂದ ಕಾರ್ಯಕ್ರಮ ಮಾಡಿದ್ದೀರಾ, ಹೇಳಿ ಸರ್ ಕಾರ್ಯಕ್ರಮದ ಬಗ್ಗೆ.
ರಾಜ್ಯಾಧ್ಯಕ್ಷರಾದಂಥ ಪುಟ್ಟಸ್ವಾಮಿಗೌಡರು ಆದೇಶ ಮಾಡಿದರು. ಒಂದು ತರಬೇತಿ ಶಿಬಿರ ಬೆಂಗಳೂರು ಹತ್ತು ಜಿಲ್ಲೆ ಸೇರಿಸಿ ಒಂದು ಶ ತರಬೇತಿ ಶಿಬಿರ ಆಯೋಜನೆ ಮಾಡಿದರು. ಇವತ್ತು ನಮ್ಮ ಜಿಲ್ಲಾ ಪ ಬೆಂಗಳೂರು ದಕ್ಷಿಣ ಜಿಲ್ಲೆಯಿಂದ ಎಲ್ಲ ಜಿಲ್ಲಾ ಪದಾಧಿಕಾರಿಗಳು, ಬ್ಲಾಕ್ ಅಧ್ಯಕ್ಷರುಗಳು ಎಲ್ಲ ಬಂದು ಈ ಕಾರ್ಯಕ್ರಮನ ಯಶಸ್ವಿ ಮಾಡಿದ್ದಾರೆ. ಅವರಿಗೆಲ್ಲ ಮೊದಲಿಗೆ ಧನ್ಯವಾದಗಳು ಹೇಳ್ತೀನಿ. ಈ ಕಾರ್ಯಕ್ರಮ ಮೇಡೇಗೆ ಮೂಲ.
ಯಾಕಂದರೆ ಮೇಡೇ ನಮಗೆ ಇನ್ನು ಕೆಲವು ದಿನ, ಒಂದು ತಿಂಗಳು ಮಾತ್ರ ಇದೆ. ಎರಡು ವರ್ಷದಿಂದ ಮೇಡೇ ಮಾಡೋಕ್ಕೆ, ಆಚರಣೆ ಮಾಡೋಕ್ಕೆ ನಮ್ಗೆ ಅವಕಾಶ ಸಿಕ್ಕಿಲ್ಲ. ಯಾಕಂದರೆ ಲೋಕಸಭಾ ಚುನಾವಣೆ, ವಿಧಾನಸಭಾ ಚುನಾವಣೆ ಇದ್ದರಿಂದ ಮೇಡೇ ಮಾಡೋಕ್ಕಾಗಿಲ್ಲ. ಈ ಸಲ ನಮ್ಮದೇ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಇರೋದ್ರಿಂದ ಕಾರ್ಮಿಕರ ದಿನಾಚರಣೆ, ವಿಶ್ವ ಕಾರ್ಮಿಕರ ದಿನಾಚರಣೆ ತುಂಬ ವಿಜೃಂಭಣೆಯಿಂದ ಮಾಡಬೇಕು ಅಂತ ನಮ್ಮ ಡಿ ಕೆ ಸಾಹೇಬರು ಇವತ್ತು ನಮಗೆ ಹೇಳ್ಬಿಟ್ಟು ಹೋಗಿದ್ದಾರೆ. ಅವರ ಆದೇಶದಂತೆ, ನಮ್ಮ ರಾಜ್ಯಾಧ್ಯಕ್ಷರಾದ ಪುಟ್ಟಸ್ವಾಮಿಗೌಡರ ಆದೇಶದಂತೆ ನಮ್ಮ ಬೆಂಗಳೂರು ದಕ್ಷಿಣ ಜಿಲ್ಲಾ ಕಾರ್ಮಿಕ ವಿಭಾಗ ಮೇಡೇನ ತುಂಬ ಯಶಸ್ವಿಯಾಗಿ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಸರ್, ಈ ದಿನ ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಸಾಹೇಬರು ಕಾರ್ಯಕ್ರಮಕ್ಕೆ ಬಂದರು, ತಮ್ಗೇನು ಅನಿಸ್ತಾ ಇದೆ ಸರ್?
ಇದು ನಮ್ಮ ಎರಡು ವರ್ಷದ ಕನಸು ಅಂತಲೇ ಹೇಳಬೇಕು. ನಾವು ರಾಜ್ಯಾಧ್ಯಕ್ಷರಿಗೆ ಹೇಳ್ತಾ ಇದ್ವಿ, ಒಂದು ಕಾರ್ಯಾಗಾರಕ್ಕೆ ಮಾಡಿ ನಮ್ಮನ್ನು ಸಾಹೇಬನ್ನ, ಡಿ ಕೆ ಸಾಹೇಬನ್ನ ಕರೀರಿ ಅಂತ. ಅವ್ರು ಬಂದಿದ್ದು ತುಂಬ ಇವತ್ತು ನಮಗೆ ಹೆಮ್ಮೆ ವಿಷಯ. ಯಾಕಂದ್ರೆ ನಾವು ಹೆಮ್ಮೆಯಿಂದ ಹೇಳ್ಕೊತೀವಿ, ನಮ್ಮ ಲೇಬರ್ ಸೆಲ್ ಕಾರ್ಯಕ್ರಮಕ್ಕೆ ರಾ ಉಪ ಮುಖ್ಯಮಂತ್ರಿ ಆದಂಥ ನಮ್ಮ ಅಧ್ಯಕ್ಷರಾದಂಥ ಡಿ ಕೆ ಶಿವಕುಮಾರ್ ಅವರು ಬಂದಿದ್ದು ಅಂತ ಹೆಮ್ಮೆಯಿಂದ ಹೇಳ್ಕೊತಿದ್ದೀವಿ. ಅದು ಅವರು ಒಂದು ಮಾತು ಹೇಳ್ಬಿಟ್ಟು ಹೋದ್ರು, ಕಾರ್ಮಿಕ ವಿಭಾಗ ತುಂಬ ಯಶಸ್ವಿಯಾಗಿ ಕೆಲಸ ಮಾಡ್ತಾಯಿದೆ ಅಂತ. ಪುಟ್ಟಸ್ವಾಮಿಗೌಡರು ಇವರು ನಮ್ಮ ಶಂಕರ್ ಬಿ ಎಲ್ ಶಂಕರ್ ಸಾರು ಹೇಳಿದ್ರು, ಪುಟ್ಟಸ್ವಾಮಿಗೌಡರು ಅಧ್ಯಕ್ಷರಾದ ಮೇಲೆ ತುಂಬ ಇದಾಗಿ ನಡೀತಾ ಯಶಸ್ವಿಯಾಗಿದೆ ಅಂದರೆ. ಅದೇ ರೀತಿ ಎಲ್ಲ ಭಾಷಣಕಾರರು ನಮ್ಮ ಅಧ್ಯಕ್ಷರಾದ ಪುಟ್ಟಸ್ವಾಮಿಗೌಡರು ಅಧ್ಯಕ್ಷರಾದ ಮೇಲೆ ಕಾರ್ಮಿಕ ವಿಭಾಗ ಅನ್ನೋದು ಒಂದು ಎಲ್ಲ ವಿಂಗುಗಳಿನ ತುಂಬ ಚೆನ್ನಾಗಿ ಕೆಲಸ ಮಾಡ್ತಾದೆ ಅಂತ ಎಲ್ಲ ಹೇಳಿದ್ದಾರೆ.
ಸರ್, ಮ ಮತ್ತೆ ನಿಮ್ಮದು ಮುಂದಿನ ಹೊಸ ಹೊಸ ಕಾರ್ಯಯೋಜನೆಗಳು, ಕಾರ್ಯಚಟುವಟಿಕೆಗಳು ನಿಮ್ಮ ಕಡೆಯಿಂದ ಏನಾದರೂ ಹಮ್ಮಿಕೊಂಡಿದ್ದೀರಾ ಸರ್?
ಹೌದು, ನೆಕ್ಸ್ಟು ಇನ್ನು ಎಲ್ಲ ವಾರ್ಡ್ ವೈಸು ನಾವು ಇವಾಗ ಕಾರ್ಯಕ್ರಮಗಳು ಪ್ಲ್ಯಾನ್ ಮಾಡಿದ್ದೀವಿ. ಈ ನಮ್ಮ ಇವಾಗ ಡ್ರೈವರ್ ಯೂನಿಯನ್ಗೂ, ಡ್ರೈವರ್ಸ್ ಇದಕ್ಕೆ ಕಾರ್ಮಿಕರಿಗೆ ಹೊಸ ಯೋಜನೆಗಳು ಬಂದಿದೆ. ಅವ್ರಿಗೆ ಇನ್ಸೂರೆನ್ಸ್ ಐದು ಲಕ್ಷ ಇನ್ಸೂರೆನ್ಸ್ ಇದೆ. ಆಮೇಲೆ ಕಟ್ಟಡ ಕಾರ್ಮಿಕರಿಗೆ ಬಂದಿದೆ. ಪ್ರತಿಯೊಬ್ಬರಿಗೂ ನಾವು ಇನ್ನು ವಾರ್ಡ್ ವೈಸು ಕಾರ್ಯಕ್ರಮಗಳು ರೂಪಿಸಿ ಅಲ್ಲೇ ಕ್ಯಾಂಪ್ಗಳು ಹಾಕಿ, ಸ್ಥಳದಲ್ಲೇ ಕ್ಯಾಂಪ್ ಹಾಕಿ ಅಲ್ಲೇ ಕಾರ್ಡ್ಗಳು ಮಾಡೋಂಥ ಕಾರ್ಯಕ್ರಮ ಮುಂದಿನ ದಿನಗಳಲ್ಲಿ.
ಸರ್, ಬೇರೆ ಆರೋಗ್ಯ ಶಿಬಿರ, ರಕ್ತದಾನ ಶಿಬಿರ ಆ ಥರ ಏನಾದರೂ?
ಆರೋಗ್ಯ ಶಿಬಿರಕ್ಕೆ ಮೊನ್ನೆ ನೂರು ಬಸ್ಗಳನ್ನ ನಮ್ಮ ಕಾರ್ಮಿಕ ಮಂತ್ರಿಗಳಾದಂಥ ಸಂತೋಷ್ ಲಾಡ್ ಅವರು ವಿಧಾನಸೌಧದಲ್ಲಿ ಮೊನ್ನೆ ನೂರು ಬಸ್ ಬಿಟ್ಟಿದ್ದಾರೆ. ಆ ಬಸ್ಗಳನ್ನ ಇವಾಗ ನಾವು ನೆಕ್ಸ್ಟು ಎಲ್ಲೆಲ್ಲಿ ಕಾರ್ಮಿಕರು ಕೆಲಸ ಮಾಡ್ತಾರೋ ಅಲ್ಲಿಗೆ ಬಸ್ಗಳನ್ನ ಆಯೋಜನೆ ಮಾಡಿ ಮುಂದಿನ ದಿವಸಗಳಲ್ಲಿ ಅವ್ರಿಗೆ ಕಾರ್ಮಿಕರಿಗೆ ಸಿಗೋ ಸೌಲಭ್ಯ ಸೌಲಭ್ಯಗಳನ್ನ ಕೊಡಿಸೋವಂಥ ಪ್ರಯತ್ನ ಮಾಡ್ತೀವಿ.
ಸರ್, ಮತ್ತೊಂದು ಪ್ರಶ್ನೆ ಕೇಳೋದಕ್ಕೆ ಇಷ್ಟಪಡ್ತೀವಿ. ಈ ರಾಜಕೀಯ ಕ್ಷೇತ್ರಕ್ಕೆ ಹೊಸ ಯುವಕರು ಬರೋದಕ್ಕೆ ಅವ್ರು ಇಷ್ಟಪಡ್ತಾರೆ. ಅವ್ರಿಗೇನಾದರೂ ತಾವು ಮಾರ್ಗದರ್ಶನ ಕೊಟ್ಟು ಮುಂದೆ ಥರ ಥರ ಏನಾದರೂ ಕಲ್ಪನೆಗಳಿದೆಯಾ ಸರ್?
ಹೌದು, ಯಾಕಂದ್ರೆ ನಾನು ಬಂದಿದ್ದು ಎನ್ ಎಸ್ ಯುಯಿಂದ ಈ ಪಕ್ಷದಲ್ಲಿ ದುಡ್ಕೊಂಡು ಬಂದಿದ್ದೀನಿ. ಎನ್ ಎಸ್ ಯು ಆದಮೇಲೆ ಯೂತ್ ಕಾಂಗ್ರೆಸ್ ರಿಜ್ವಾನ್ ಅವ್ರ ಜೊತೆ ಎಲೆಕ್ಟೆಡ್ ಬಾಡಿ ಸ್ಟೇಟ್ ಕಮಿಟಿಲಿದ್ದೆ. ಅದಾದಮೇಲೆ ನೆಕ್ಸ್ಟು ಹದಿನೈದು ವರ್ಷ, ಹದಿಮೂರು ವರ್ಷ ಕರೆಕ್ಟಾಗಿ ನಾನು ಲೇಬರ್ ಸೆಲ್ಗೆ ಬಂದು ಎರಡು ಸಾವಿರದ ಹನ್ನೆರಡರಲ್ಲಿ ಲೇಬರ್ ಸೆಲ್ಲಿ ಬ್ಲಾಕ್ ಪ್ರೆಸಿಡೆಂಟ್ ಆಗಿ ನಾನು ಬಂದವನು. ಇವತ್ತು ಜಿಲ್ಲಾಧ್ಯಕ್ಷನವರೆಗೂ ನಮ್ಮ ಪುಟ್ಟಸ್ವಾಮಿಗೌಡರು ಮಾಡಿದ್ದಾರೆ. ಇವತ್ತು ಜಿಲ್ಲಾಧ್ಯಕ್ಷನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ, ನಾಲ್ಕು ವರ್ಷದಿಂದ ನಿರ್ವಹಿಸ್ತಾ ಇದ್ದೀನಿ.
ಸರ್, ತಮ್ಮ ಹೆಸರು, ತಮ್ಮ ಪರಿಚಯ ಮಾಡ್ಕೊಳ್ಳಿ ಸರ್.
ನನ್ನ ಹೆಸರು ಸತ್ಯನಾರಾಯಣ ಅಂತ. ನಾನು ಕೆ ಪಿ ಸಿ ಸಿ ಕಾರ್ಮಿಕ ವಿಭಾಗ ಜಿಲ್ಲಾಧ್ಯಕ್ಷನಾಗಿ ಪ ಕೆಲಸ ಮಾಡ್ತಾಯಿದ್ದೇನೆ. ಹಾಗೆ ಇವಾಗ ನೂತನವಾಗಿ ನಮ್ಮ ರಾಜ್ಯಾಧ್ಯಕ್ಷರಾದ ಪುಟ್ಟಸ್ವಾಮಿಗೌಡರು ಹಾಗೂ ನಮ್ಮ ರಾಮಲಿಂಗಾರೆಡ್ಡಿ ಸಾಹೇಬರು ನನ್ನ ಸಾರಿಗೆ ಒಂದು ಬೋರ್ಡ್ಗೆ, ನಿಗಮ ಮಂಡಳಿಗೆ ಸದಸ್ಯರಾಗಿ ಆಯ್ಕೆ ಮಾಡಿದ್ದಾರೆ.